ಅಂತ ಹೇಳ್ತಾ S S L C ಪರೀಕ್ಷೆ ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕಾಗಿ ನಡೀತಕ್ಕಂಥ ಸಮಾಜ ವಿಜ್ಞಾನದಲ್ಲಿ ನಾನು ನಿಮಗೆ ಕೆಲವೊಂದಿಷ್ಟು ಪಾಸಿಂಗ್ ಪ್ಯಾಕೇಜ್ನ ಪ್ರಶ್ನೆ ಮತ್ತು ಉತ್ತರಗಳನ್ನು ಕೊಡ್ತೀನಿ. ಸೊ ಖಂಡಿತವಾಗಿ ನೋಡ್ಕೊಂಡೋಗಿ, ಇಲ್ಲಿಂದ ಅಂಕಗಳು ನಿಮಗೆ ಬಂದೇ ಬರ್ತವೆ. ಒಂದು ಫಿಫ್ಟಿ ಪ್ಲಸ್ ಆಗಿರ್ತಕ್ಕಂಥ ಅಂಕಗಳು ಸಿಗ್ತವೆ. ಈ ಪಿ ಡಿ ಎಫ್ ಅನ್ನು ನಾನು ಡ್ರೈವಲ್ಲಿ ಕೊಡ್ತೀನಿ, ಅದನ್ನು ಚೆನ್ನಾಗಿ ಡೌನ್ಲೋಡ್ ಮಾಡಿ. ಇದಕ್ಕಿಂತ ಮುಂಚೆ ನಾನು ಕನ್ನಡದಲ್ಲಿನೂ ಕೂಡ ವಿಡಿಯೋ ಹಾಕಿದ್ದೇನೆ, ಮ್ಯಾಥ್ಸ್ದಲ್ಲಿ ಹಾಕಿದ್ದೀನಿ, ಇದು ಎಸ್ ಎಸ್ನಲ್ಲಿದೆ. ಕಂಪ್ಲೀಟ್ ಆಗಿರ್ತಕ್ಕಂಥ ವಿಡಿಯೋಗಳು ಒಂದೊಂದೇ ವಿಡಿಯೋ ಇದ್ದಾವೆ. ಅದರ ಮೂರು ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಸೊ ಅವುಗಳನ್ನು ನೋಡಿ, ವಿಡಿಯೋವನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಫ್ರೆಂಡ್ಸ್ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಏನು ಮಾಡ್ತೀನಿ, ಶುರು ಮಾಡ್ತೀನಿ. ಸೊ ಐದು ಮಾರ್ಕ್ಸನ್ನು ಆರಾಮಾಗಿ ಈಸಿಯಾಗಿ ಇಲ್ಲಿಂದ ನೀವು ಪಾಸಿಂಗ್ ಪ್ಯಾಕೇಜಿಂದ ತೊಗೊಳ್ತೀರಿ. ಸೊ ಮ್ಯಾಪಲ್ಲಿ ಫಸ್ಟ್ ನಾನು ಕೊಡ್ತಕ್ಕಂಥದ್ದು ನೆನಪಿಟ್ಕೊಡ್ರಿ, ಇದು ಇಂದಿರಾ ಕೋಲದ, ದೆಹಲಿ, ಪ್ರಯಾಗರಾಜ, ಉತ್ಕಲ ತೀರ, ಇದು ಬಂದ್ಬಿಟ್ಟು ಇದು ಕೋರಮಂಡಲ ತೀರ, ಇದು ಮಲಬಾರ್ ತೀರ, ಕೊಂಕಣ ತೀರ. ಓಕೆ, ಇದು ಮಧ್ಯದಲ್ಲಿ ಬರೋದು ಇಪ್ಪತ್ತ್ಮೂರು ಡಿಗ್ರಿ ಪಾಯಿಂಟ್ ಮೂರು ಡಿಗ್ರಿ ಹ್ಯಾಶ್ ಉತ್ತರ ಅಕ್ಷಾಂಶ, ಇದು ಎಂಬತ್ತೆರಡು ಡಿಗ್ರಿ ಮೂವತ್ತು ಹ್ಯಾಶ್ ಪೂರ್ವ ರೇಖಾಂಶ. ಇದು ನೆನಪಿರಬೇಕು. ಇಲ್ಲಿಂದ ಒನ್ ಆರ್ ಟು ನಿಮಗೆ ಗ್ಯಾರಂಟಿಯಾಗಿ ಪ್ಲೇಸಸ್ಗಳು ಸಿಗ್ತವೆ. ಈ ಎರಡು ರೇಖೆಗಳಲ್ಲಿ ಒಂದಂತೂ ಕೂಡ ಪ್ರತಿ ಸರಿ ಕೇಳ್ತಾರೆ. ಇನ್ನು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳಲ್ಲಿ ಪ್ರತಿ ಸರಿ ಒಂದು ನಿಮ್ಮ ಕ್ವಶನ್ ಪೇಪರಲ್ಲಿ ಕೇಳ್ತಾರೆ. ಸೊ ಮೇಲೆ ಇರೋದು ಸಟ್ಲೇಜ್, ಬಾಕ್ರಾನಂಗಲ್, ಇದಿರೋದು ಕೋಸಿ ಯೋಜನೆ, ದಾಮೋದರ, ಹಿರಾಕುಡ್ ಯೋಜನೆ, ನರ್ಮದಾ ಬರ್ತದ, ಕೃಷ್ಣಾ ಮೇಲ್ದಂಡೆ, ತುಂಗಭದ್ರಾ, ನಾಗಾರ್ಜುನ ಸಾಗರ. ಓಕೆನಾ? ಸೊ ಇಷ್ಟು ಚೆನ್ನಾಗಿ ನೋಡ್ಕೊಂಡೋಗಿ. ಸೊ ಐದು ಸ್ಥಳಗಳನ್ನ ಗುರುತಿಸಿದರೆ ಸೊ ಐದಕ್ಕೆ ಐದು ಮಾರ್ಕ್ಸ್ ಆರಾಮಾಗಿ ಪಡಿತೀರಿ. ಸೊ ನೆಕ್ಸ್ಟ್ ಈ ಕಡೆ ಕರ್ತಕ್ಕಂಥದ್ದು ಖನಿಜ ಶಕ್ತಿ ಸಂಪನ್ಮೂಲಗಳು, ಕೈಗಾರಿಕೆಗಳು ಮತ್ತು ನೈಸರ್ಗಿಕ ವಿಕೋಪಗಳಿಂದ ಒಂದು ಪ್ರಶ್ನೆ ಅಂತಲೂ ಕೂಡ ಖಂಡಿತವಾಗಿ ಕೇಳ್ತಾರೆ. ನೆನಪಿಟ್ಕೊಡ್ರಿ, ಇದು ದಿಗ್ಬಾಯ್ ಇದೆ, ಕಾನ್ಪುರ್, ಬೊಕಾರೋ, ಬರ್ಣಾಪುರ್, ದುರ್ಗಾಪುರ್, ಜಮ್ಶೆಡ್ಪುರ್, ರೂರ್ಕೆಲಾ, ಭಿಲಾಯಿ, ಲಾತೂರ್, ಸೂರತ್, ಬಾಂಬೆ ಹೈ, ಮುಂಬೈ, ಪುಣೆ, ಕೊಯ್ನಾ, ಹಟ್ಟಿ, ದಾವಣಗೆರೆ, ಭದ್ರಾವತಿ, ಬೆಂಗಳೂರು, ಸೇಲಂ, ಕೊಯಮತ್ತೂರ್, ಕೈಗಾ. ನೆಕ್ಸ್ಟ್ ಸಾರಿಗೆ ಮತ್ತು ಸಂಪರ್ಕ ಕ್ಷೇತ್ರಗಳಲ್ಲಿ ಬರ್ತಕ್ಕಂಥ ಸ್ಥಳಗಳು ಶ್ರೀನಗರ, ಅಮೃತ್ಸರ್, ದೆಹಲಿ, ಗುವಾಹಟಿ, ಸಿಲ್ಚಾರ, ಕೋಲ್ಕತ್ತಾ, ಹಾಲ್ಡಿಯಾ, ಪಾರಾದೀಪ, ವಿಶಾಖಪಟ್ಟಣ, ಚೆನ್ನೈ, ತುತುಕುಡಿ, ಕನ್ಯಾಕುಮಾರಿ, ತಿರುವನಂತಪುರಂ, ಕೊಚ್ಚಿ, ನವಮಂಗಳೂರು, ಮರ್ಮಗೋವಾ, ಬೆಂಗಳೂರು, ಹೈದರಾಬಾದ್, ಮುಂಬೈ ನೌಸೇವಾ, ಪೋರಬಂದರ, ಅಹಮದಾಬಾದ್, ಕಾಡ್ಲಾ. ಇದು ಇಂಪಾರ್ಟೆಂಟ್ ಇತ್ತು. ಸ್ಕ್ರೀನ್ಶಾಟ್ ತಗೊಳ್ರಿ, don't worry. ಇನ್ನು ನೆಕ್ಸ್ಟ್ ಇದು ಒಂದು ನಿಮಗೆ ಮ್ಯಾಪ್ ಗೊತ್ತಾದರೂ ಕೂಡ ನೀವು ಐದು ಮಾರ್ಕ್ಸ್ ಆರಾಮಾಗಿ ತೊಗೊಳ್ತೀರಿ. ಸೊ ನಾನು ಒಂದರಲ್ಲೇ ಫುಲ್ ಕವರ್ ಮಾಡಿ ಕೊಟ್ಟಿದ್ದೀನಿ ನಿಮಗೆ. ಸೊ ಒಂದನೇದು ಏನದಪ್ಪ ಅಂದ್ರೆ ಎಂಬತ್ತೆರಡೂವರೆ ಪೂರ್ವ ಡಿಗ್ರಿ ಪೂರ್ವ ರೇಖಾಂಶ, ಎರಡನೇದು ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ, ಎರಡರಲ್ಲಿ ಒಂದು ನಿಮಗೆ ಖಂಡಿತವಾಗಿ ಬರ್ತದೆ. ಸೊ ಮೂರನೇದು ದೆಹಲಿ ಇಂದಿರಾ ಗಾಂಧಿ ವಿಮಾನ ನಿಲ್ದಾಣ ಇದೆ. ಸೊ ಇದು ದೆಹಲಿ. ನೆಕ್ಸ್ಟ್ ನಾಲ್ಕನೇದು ಇಲ್ಲಿ ಮೇಲೆ ಇದೆ ಇಂದಿರಾ ಪಾಯಿಂಟು, ಆ್ಯಕ್ಚುಲಿ ಇಲ್ಲಿ ಬರ್ತದೆ ಅದು ನಾಲ್ಕನೇದು ಇಂದಿರಾ ಪಾಯಿಂಟು, ಇದು ಫೋರ್ತು. ಓಕೆನಾ? ಸೊ ಇಷ್ಟು ಈ ಸ್ಥಳಗಳನ್ನು ಮೇಲೆ ಇದು ಮ್ಯಾಪದೊಂದು ಸ್ಕ್ರೀನ್ಶಾಟ್ ತೊಗೊಳ್ರಿ, ಇದೊಂದು ಸ್ಕ್ರೀನ್ಶಾಟ್ ತೊಗೊಂಡು ಓದಿದರೆ ಐದು ಮಾರ್ಕ್ಸ್ ಆರಾಮಾಗಿ ಬರ್ತದೆ. ಇನ್ನು ಒಂದು ಮಾರ್ಕ್ಸ್ ನಿಮಗೆ ಹೇಳಿಕೆಗಳಲ್ಲಿ ಯಾವೆಲ್ಲ ಬರ್ಬೋದಪ್ಪ ಅಂತಂದರೆ, ಎಸ್, ಭಾರತದ ನೈಜ ಅಭಿವೃದ್ಧಿ ಅಂದರೆ ಅದು ಗ್ರಾಮಗಳ ಅಭಿವೃದ್ಧಿ ಅಂದವರು ಮಹಾತ್ಮ ಗಾಂಧೀಜಿ. ನಿಮಗೆ ನನಗೆ ನಿಮ್ಮ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ತಂದು ಕೊಡುತ್ತೇನೆ ಎಂದು ಹೇಳಿದರು ಸು ಸುಭಾಷ್ ಚಂದ್ರ ಬೋಸ್. ಮಾನವ ಕುಲ ತಾನೊಂದೇ ಉಲ್ಲಂ ಪಂಪ. ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಮಹಾತ್ಮ ಗಾಂಧೀಜಿ. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನೇ ಪಡೆದೇ ತೀರುವೆ ಬಾಲಗಂಗಾಧರ ತಿಲಕ. ಮಾಡು ಇಲ್ಲವೇ ಮಡಿ ಮಹಾತ್ಮ ಗಾಂಧೀಜಿ. ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲಿ ಬದುಕಿ ಸಾಲದಲ್ಲೇ ಸತ್ತರು, ಚಾರ್ಲ್ಸ್ ಮೆಟ್ಕಾಫ್ ಅವರ ಒಂದು ಹೇಳಿಕೆ ನೆನಪಿರಲಿ. ಇನ್ನು ನೆಕ್ಸ್ಟ್ ಕೇಳೋದು, ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿ ಭ್ರಷ್ಟ ಅಂತ ಹೇಳಿದ ಭೂಪನೇ ಲಾರ್ಡ್ ಕಾರ್ನ್ವಾಲಿಸ. ಓಕೆನಾ? ಇನ್ನು ನೆಕ್ಸ್ಟ್ ಇರ್ತಕ್ಕಂಥ ಪ್ರಶ್ನೆ, ನಾವೆಂದೂ ಮೆಣಸಿನ ವ್ಯಾಪಾರದ ಹಕ್ಕನ್ನು ಪರಕೀಯರಿಗೆ ಬಿಟ್ಟು ಕೊಡೆವು, ಮಾರ್ತಾಂಡವರ್ಮನ ಹೇಳಿಕೆ. ವೇದಗಳಿಗೆ ಹಿಂತಿರುಗಿ ಅಥವಾ ಭಾರತೀಯರಿಗೆ ಭಾರತ ಅಂದವನು ದಯಾನಂದ ಸರಸ್ವತಿ. ಸಾಮಾಜಿಕ ಸ್ವಾತಂತ್ರ್ಯವಿಲ್ಲದ ರಾಜಕೀಯ ಸ್ವಾತಂತ್ರ್ಯ ಅರ್ಥಹೀನ ಅಂದವರೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅನ್ನೋದು ನೆನಪಿರಲಿ. ಇನ್ನು ಒನ್ ಮಾರ್ಕ್ಸಲ್ಲಿ ನಿಮಗೆ ಒಪ್ಪಂದಗಳ ಮೇಲೆ ಬಹಳ ಒಂದಂತರೂ ಕೂಡ ಕ್ವಶನ್ಸ್ ಕೇಳ್ತಾರೆ. ಸೊ ಎಲ್ಲ ಒಪ್ಪಂದ ಒಂದೇ ಕಡೆ ಕೊಟ್ಟಿದ್ದೀನಿ. ಒಂದನೇ ಕರ್ನಾಟಕ ಯುದ್ಧ ಎಕ್ಸ್ಲಾ ಚಾಪೆಲ್ ಒಪ್ಪಂದ, ಎರಡನೇ ಕರ್ನಾಟಕ ಯುದ್ಧ ಪಾಂಡಿಚೇರಿ, ಮೂರನೇ ಕಾ ಕರ್ನಾಟಕ ಯುದ್ಧ ಪ್ಯಾರಿಸ್ ಒಪ್ಪಂದ. ಪ್ರತಿ ಸಾರಿನೂ ಕೇಳ್ತಾರೆ, ನೆನಪಿರಲಿ. ಇನ್ನು ಮೊದಲ ಆಂಗ್ಲೋ ಮರಾಠ ಯುದ್ಧ ಸಾಲ್ಭಾಯ್, ಎರಡನೇ ಆಂಗ್ಲೋ ಮರಾಠ ಯುದ್ಧ ಬೆಸಿನ್, ಮೊದಲ ಆಂಗ್ಲೋ ಮೈಸೂರು ಯುದ್ಧ ಮದ್ರಾಸ್, ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮಂಗಳೂರು, ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಶ್ರೀರಂಗಪಟ್ಟಣ. ಲಾಸ್ಟ್ ಒಂದನೇ ಮಹಾಯುದ್ಧ ವರ್ಸೆಲ್ ಒಪ್ಪಂದದೊಂದಿಗೆ ಕೊನೆಯಿತು. ಒಂದಂತನೂ ಕೂಡ ಫಿಕ್ಸ್ ಆಗಿ ಬರ್ತಕ್ಕಂಥ ಚಾನ್ಸಸ್ ಬಹಳ ಇದ್ದಾವೆ. ಸೊ ಕನ್ಫ್ಯೂಸ್ ಮಾಡಲಿಕ್ಕೇ ಈ ಥರ ಕ್ವಶನ್ಸ್ ನಿಮಗೆ ಕೇಳ್ತಾರೆ. ಎಸ್, ಯಾವ ಚಳವಳಿ ಯಾವ ರಾಜ್ಯದಲ್ಲಿ ಆಯಿತು, ಅದರ ನೇತೃತ್ವವನ್ನು ವಹಿಸಿದವರು ಯಾರು, ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿದೆ ಅಂತ ನೋಡೋಣ. ಚಿಪ್ಕೋ ಚಳವಳಿಯ ಸ್ಥಳ ಬಂದ್ಬಿಟ್ಟು ತೆಹರಿ ಘರ್ವಾಲ್, ಇದು ರಾಜ್ಯ ಉತ್ತರ ಪ್ರದೇಶ. ನೇತೃತ್ವ ಸುಂದರ್ಲಾಲ್ ಬಹುಗುಣ ಮತ್ತು ಚಂಡಿ ಪ್ರಸಾದ ಭಟ್ಟರು. ಅಪ್ಪಿಕೋ ಚಳವಳಿ ಸಲ್ಯಾನಿ ಗ್ರಾಮದಲ್ಲಿ ಆಯಿತು. ಸೊ ಕರ್ನಾಟಕ ರಾಜ್ಯಕ್ಕೆ ಪಾಂಡುರಂಗ ಹೆಗಡೆ ಅವರು ನೇತೃತ್ವ. ನರ್ಮದಾ ಆಂದೋಲನ ರಾಜ್ಯ ಗುಜರಾತ್, ಅದರ ನೇತೃತ್ವ ಮೇಧಾ ಪಾಟ್ಕರ್, ಬಾಬಾ ಅಮ್ಟೆ. ಮೌನ ಕಣಿವೆ ಆಂದೋಲನದ ಸ್ಥಳ ಪಾಲ್ಘಾಟ್, ಅದು ಕೇರಳ ರಾಜ್ಯ, ಕೇರಳ ಸಾಹಿತ್ಯ ಪರಿಷತ್ತು ನೇತೃತ್ವ ವಹಿಸಿತ್ತು. ಕೈಗಾ, ಇದು ಕಂಡುಬರೋದು ಕಾರವಾರದ ಕೈಗಾ ಸ್ಥಳದಲ್ಲಿ, ಕರ್ನಾಟಕ ರಾಜ್ಯ. ಡಾಕ್ಟರ್ ಶಿವರಾಮ್ ಕಾರಂತ್ ಅವರು ಅದರ ನೇತೃತ್ವವನ್ನು ವಹಿಸಿದ್ರು. ಮುಂದಿನ ಪ್ರಶ್ನೆ. ಎಸ್, ಇಲ್ಲಿ ಜಾಗತಿಕ ಸಂಸ್ಥೆಗಳಿದ್ದಾವೆ, ಪ್ರಧಾನ ಕಚೇರಿ ಇದೆ, ಸ್ಥಾಪಿತವಾದ ವರ್ಷ ಇದೆ. ಸೊ ಇದರದ್ದು ಒಂದು ಸೊ ಸ್ವಲ್ಪ ಸ್ಕ್ರೀನ್ಶಾಟ್ ಆದರೂ ತಕ್ಕೊಡ್ರಿ. ಸೊ ಇದನ್ನು ನಿಮಗೆ ನೆನಪಿರಬೇಕು. ವಿಶ್ವಸಂಸ್ಥೆ ನ್ಯೂಯಾರ್ಕ್ ಹತ್ತೊಂಬತ್ತು ನೂರ ನಲವತ್ತೈದು, ವಿಶ್ವ ಆಹಾರ ಮತ್ತು ಕೃಷಿ ಸಂಸ್ಥೆ ರೋಮ್ ಹತ್ತೊಂಬತ್ತು ನೂರ ನಲವತ್ತೈದು, ವಿಶ್ವ ಆರೋಗ್ಯ ಸಂಸ್ಥೆ ಜಿನಿವಾ ಹತ್ತೊಂಬತ್ತು ನೂರ ನಲವತ್ತೆಂಟು, ಯುನೆಸ್ಕೋ ನ್ಯೂಯಾರ್ಕ್ ಹತ್ತೊಂಬತ್ತು ನೂರ ನಲವತ್ತೈದು, ಯುನಿಸೆಫ್ ಪ್ಯಾರಿಸ್ ಹತ್ತೊಂಬತ್ತು ನೂರ ನಲವತ್ತಾರು, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ವಾಷಿಂಗ್ಟನ್ ಡಿ ಸಿ ಹತ್ತೊಂಬತ್ತು ನೂರ ನಲವತ್ನಾಲ್ಕು, ವಿಶ್ವ ಬ್ಯಾಂಕ್ ವಾಷಿಂಗ್ಟನ್ ಡಿ ಸಿ ಹತ್ತೊಂಬತ್ತು ನೂರ ನಲವತ್ನಾಲ್ಕು, ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘ ಜಿನಿವಾ ಹತ್ತೊಂಬತ್ತು ನೂರ ನಲವತ್ತೈದು, ವಿಶ್ವ ವ್ಯಾಪಾರ ಸಂಸ್ಥೆ ಜಿನಿವಾ ಹತ್ತೊಂಬತ್ತು ನೂರ ತೊಂಬತ್ತೈದು, ಕಾಮನ್ವೆಲ್ತ್ ರಾಷ್ಟ್ರಸಂಘ ಲಂಡನ್ ನಗರದಲ್ಲಿ ಕೇಂದ್ರ ಕಚೇರಿ ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ಸ್ಥಾಪನೆ ವರ್ಷ.
ಸಾರ್ಕ್ ಕಠ್ಮಂಡಿನಲ್ಲಿದೆ, ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಸ್ಥಾಪನೆ ಆಯಿತು. ಅಂತಾರಾಷ್ಟ್ರೀಯ ನ್ಯಾಯಾಲಯ ದಿ ಹೇಗ್ದಲ್ಲಿದೆ, ಹತ್ತೊಂಬತ್ತು ನೂರ ನಲವತ್ತೈದು ಸ್ಥಾಪನೆ ವರ್ಷ. The Organisation of African Unity Addis ಅಬಾಬಾದಲ್ಲಿದೆ, ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಸ್ಥಾಪನೆ. ಆಸಿಯಾನ ಜಕಾರ್ತದಲ್ಲಿದೆ, ಸೊ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಸ್ಥಾಪನೆ. ಯುರೋಪಿಯನ್ ಯೂನಿಯನ್ ಬ್ರೂಸೆಲ್ಸ್ನಲ್ಲದ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಸ್ಥಾಪನೆ. ಇನ್ನು ನೆಕ್ಸ್ಟ್ ಕೇಳೋಣ ಬಿರುದುಗಳು, ಕೃತಿಗಳು ಮತ್ತು ಪತ್ರಿಕೆಗಳು. ಸೊ ಇದರಲ್ಲಿನೂ ಕೂಡ ನಿಮಗೆ ಒನ್ ಮಾರ್ಕ್ಸಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು. ಬಸಪ್ಪ ಶಾಸ್ತ್ರಿ ಅವ್ರಿಗಿರ್ತಕ್ಕಂಥ ಬಿರುದು ಅಭಿನವ ಕಾಳಿದಾಸ, ಜವಾಹರ್ಲಾಲ್ ನೆಹರು ನವಭಾರತದ ಶಿಲ್ಪಿ, ವಿದೇಶಾಂಗ ನೀತಿ ಶಿಲ್ಪಿ, ರಾಜಾರಾಮ್ ಮೋಹನ್ ರಾಯ್ ಭಾರತದ ನವೋದಯದ ಜನಕ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ರಾಜರ್ಷಿ, ಹಿಟ್ಲರ್ ಪ್ಯೂರರ್, ಹಿಟ್ಲರ್ಗಿರುವ ಬಿರುದೇ ಪ್ಯೂರರ್, ಎಂ ಎಸ್ ಸ್ವಾಮಿನಾಥನ್ ಹಸಿರು ಕ್ರಾಂತಿಯ ಪಿತಾಮಹ, ಸರ್ ಎಂ ವಿಶ್ವೇಶ್ವರಯ್ಯ ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ, ಗ್ರಾಹಕ ಮಾರುಕಟ್ಟೆಯ ರಾಜ, ರಿಸರ್ವ್ ಬ್ಯಾಂಕನ್ನು ಬ್ಯಾಂಕ್ಗಳ ಬ್ಯಾಂಕ್ ಅಥವಾ ಬ್ಯಾಂಕ್ಗಳ ತಾಯಿ ಅಂತಾರೆ. ಕಾಗೆ ಬಂಗಾರ ಅನ್ನೋದು ಅಬ್ರಕ, ಕಪ್ಪು ಬಂಗಾರ ಅನ್ನೋದು ಕಲ್ಲಿದ್ದಲು, ಪಂಜಾಬ್ ಗೋಧಿ ಕಣಜ, ಪೆಟ್ರೋಲಿಯಂ ದ್ರವರೂಪದ ಚಿನ್ನ, ಅಲ್ಯೂಮಿನಿಯಂ ಅದ್ಭುತ ಲೋಹ, ಕಾನ್ಸ್ಟಾಂಟಿನೋಪಲ್ ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು, ಬೆಂಗಳೂರು ಸಿಲಿಕಾನ್ ಸಿಟಿ, ಮುಂಬೈ ಕರ್ನಾಟಕದ ಕಾಟನ್ ಪೊಲೀಸ್ ಅಥವಾ ಮ್ಯಾಂಚೆಸ್ಟರ್, ವುಡ್ರೋ ವಿಲ್ಸನ್ ಸಾರ್ವಜನಿಕ ಆಡಳಿತದ ಪಿತಾಮಹ ಅಂತ ಹೇಳ್ತಾರೆ. ಕೃತಿಗಳಿಗೆ ಬರೋಣ ಫ್ರೆಂಡ್ಸ್. ಕೃತಿಗಳಲ್ಲಿ ನೋಡೋದಾದರೆ ಜ್ಯೋತಿಬಾ ಫುಲೆ ಅವರು ಬರೆದಿರ್ತಕ್ಕಂಥ ಪುಸ್ತಕ ಗುಲಾಮಗಿರಿ, ಸ್ವಾಮಿ ದಯಾನಂದ ಸರಸ್ವತಿ ಸತ್ಯಾರ್ಥ ಪ್ರಕಾಶ, ರಾಜಾರಾಮ್ ಮೋಹನ್ ರಾಯ್ ಸಂವಾದ ಕೌಮುದಿ, Annie Besant New India, Basappa Shastri ಕಾಯೋ ಶ್ರೀ ಗೌರಿ, ಬಾಲಗಂಗಾಧರ ತಿಲಕ ಕೇಸರಿ ಮತ್ತು ಮರಾಠ ಪತ್ರಿಕೆ, ಸರ್ ಎಂ ವಿಶ್ವೇಶ್ವರಯ್ಯ ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆಯ ಪುಸ್ತಕ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಬುದ್ಧ ಭಾರತ ಜನತಾ ಮೂಕನಾಯಕ ಬಹಿಷ್ಕೃತ ಭಾರತ, ಬಾಲಗಂಗಾಧರ ತಿಲಕ ಗೀತಾ ರಹಸ್ಯ, ಮಹಾತ್ಮ ಗಾಂಧೀಜಿ ಯಂಗ್ ಇಂಡಿಯಾ. ಇನ್ನು ನಲವತ್ತ್ಮೂರು ಪ್ರಶ್ನೆಗಳಿಗೆ ಹದಿನೈದು ಉತ್ತರಗಳಂತಿದ್ದಾವೆ. ಸೊ ನಿಮಗೆ ಯಾವುದೇ ಒಂದು ಸಾಮಾಜಿಕ ಸುಧಾರಣಾ ಸಂಘದ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದರೆ, ಅದರ ತತ್ವಗಳು ಮತ್ತು ಬೋಧನೆಗಳು, ಕೊಡುಗೆಗಳನ್ನು ಕೇಳಿದರೆ ಸೊ ಕಂಪಲ್ಸರಿಯಾಗಿ ಈ ಏಳೇ ಪಾಯಿಂಟ್ಸ್ಗಳನ್ನು ಬರೀರಿ. ಸೊ ಯಾವೆಲ್ಲ ಇದಾವಪ್ಪ ಅಂತಂದ್ರೆ ಸೊ ಎಸ್ ನೋಡ್ಕೊಡ್ರಿ. ಸ್ತ್ರೀ ಶೋಷಣೆಗೆ ವಿರೋಧ, ವಿಗ್ರಹಾರಾಧನೆಗೆ ವಿರೋಧ, ಜಾತಿ ಪದ್ಧತಿ ವಿರೋಧ, ಬಾಲ್ಯ ವಿವಾಹಕ್ಕೆ ವಿರೋಧ, ಬಹುಪತ್ನಿತ್ವ ವಿರೋಧ, ಸ್ತ್ರೀ ಶಿಕ್ಷಣ ಪ್ರೋತ್ಸಾಹ, ವಿಧವಾ ವಿವಾಹ ಪ್ರೋತ್ಸಾಹ, ಅಂತರ್ಜಾತೀಯ ವಿವಾಹ ಪ್ರೋತ್ಸಾಹ. ಯಾವುದೇ ಒಂದು ಸಾಮಾಜಿಕ ಸುಧಾರಣಾ ಸಂಘದ ಒಂದು ಕೊಡುಗೆ, ಬೋಧನೆಗಳು ಕೇಳಿದ್ರೆ, ತತ್ವಗಳು ಕೇಳಿದ್ರೆ ಬರೀರಿ. ಇನ್ನು ತೀವ್ರವಾದಿಗಳು ಅಥವಾ ಬಾಲಗಂಗಾಧರ ತಿಲಕರ ಪಾತ್ರ ಅಂತ ಬರ್ತದೆ, ಓಕೆನಾ. ಅಲ್ಲಿ ನಾಲ್ಕು ಅಥವಾ ಮೂರು ಮಾರ್ಕ್ಸಿಗೆ ಬರೆದ್ರೆ ಫಸ್ಟ್ ಪಾಯಿಂಟು ಲಾಲ್ ಬಾಲ್ ಪಾಲ್ ಇದರಲ್ಲಿ ಮುಖ್ಯರಾಗಿದ್ದರು. ಮಂದಗಾಮಿಗಳನ್ನು ರಾಜಕೀಯ ಭಿಕ್ಷುಕರಂತ ಕರೆದ್ರು. ಸಂಪೂರ್ಣ ಸ್ವರಾಜ್ಯ ಇವರ ಮುಖ್ಯ ಗುರಿ. ಹೋರಾಟಕ್ಕೆ ಜನಸಾಮಾನ್ಯರನ್ನು ಸಂಘಟಿಸ್ತಾರೆ. ಗಣೇಶ ಮತ್ತು ಶಿವಾಜಿ ಹಬ್ಬಗಳನ್ನು ಆಚರಣೆಗೆ ತರ್ತಾರೆ. ಬಂಗಾಳದ ವಿಭಜನೆಯನ್ನು ವಿರೋಧ ಮಾಡ್ತಾರೆ. ಸ್ವದೇಶಿ ಚಳವಳಿ ಆರಂಭ, ಹೋಮ್ ರೂಲ್ ಚಳವಳಿ ಆರಂಭ, ಮರಾಠ ಮತ್ತು ಕೇಸರಿ ಪತ್ರಿಕೆ ಆರಂಭ ಅಂತ ಬರೆದ್ರೆ ಸಾಕು.
ಇನ್ನು ಬಾಲಕಾರ್ಮಿಕರ ಮೇಲೆ ಒಂದು ಪ್ರಶ್ನೆ ಅಂತೂ ನಿಮಗೆ ಖಂಡಿತವಾಗಿ ಬರ್ತದೆ. ಸೊ ಬಾಲಕಾರ್ಮಿಕ ಅಥವಾ ಬಾಲ್ಯ ವಿವಾಹ, ಸೊ ಎರಡೂ ಪ್ರಶ್ನೆಗೆ ಒಂದೇ ಕಾರಣಗಳನ್ನು ಕೇಳಿದ್ರೆ ಬರೀರಿ. ಬಡತನ, ಕೌಟುಂಬಿಕ ಕಲಹ, ಲಿಂಗ ತಾರತಮ್ಯ, ಅನಕ್ಷರತೆ, ಸಾರ್ವಜನಿಕ ಅಸಹಕಾರ, ಮಕ್ಕಳ ಮಾರಾಟ ಮತ್ತು ಸಾಗಾಣಿಕೆ, ಲಾಭಕೋರತನ, ಜವಾಬ್ದಾರಿಯಿಂದ ಕಳಚುವಿಕೆ. ಇನ್ನು ಈ ಬಾಲ್ಯ ವಿವಾಹ ಆಗಿರ್ಬೋದು ಅಥವಾ ಬಾಲಕಾರ್ಮಿಕ ಆಗಿರ್ಬೋದು, ಇದರ ಪರಿಣಾಮಗಳು ಅಂತ ಕೇಳಿದ್ರೆ ಏನು ಬರೀಬೇಕು? ಮಕ್ಕಳ ಹಕ್ಕು ಉಲ್ಲಂಘನೆ, ಅಪೌಷ್ಟಿಕತೆ ಮತ್ತು ಅನಾರೋಗ್ಯ, ಶಿಶು ಮರಣ, ತಾಯಂದಿರ ಮರಣ, ಶೋಷಣೆ, ಲೈಂಗಿಕ ದೌರ್ಜನ್ಯ, ಚಿಕ್ಕ ವಯಸ್ಸಿನಲ್ಲಿ ವಿಧವೆಯಾಗುವ ಸಂಭವ, ಇಷ್ಟು ಬರೆದ್ರೆ ಸಾಕು. ಇನ್ನು ಬಾಲಕಾರ್ಮಿಕ, ಬಾಲ್ಯ ವಿವಾಹ, ಲಿಂಗ ತಾರತಮ್ಯ ಇದಕ್ಕೇನು ಪರಿಹಾರ ಅಥವಾ ನಿಯಂತ್ರಣ ಕ್ರಮಗಳನ್ನು ಕೇಳಿದ್ರೆ ಕಠಿಣ ಕಾನೂನು ಜಾರಿ ಮಾಡಬೇಕು, ಮಕ್ಕಳ ಸಹಾಯವಾಣಿ, ಮಕ್ಕಳ ಶಿಕ್ಷಣಕ್ಕೆ ಒತ್ತು, ಮಕ್ಕಳ ಸುರಕ್ಷತಾ ಸಮಿತಿ, ಮಕ್ಕಳ ಗ್ರಾಮ ಸಭೆ, ಬಾಲಿಕಾ ಸಂಘ ಸ್ಥಾಪನೆ, ವಲಸೆ ನಿಯಂತ್ರಣ, ಸಾಮಾಜಿಕ ಮೌಲ್ಯದ ಜಾಗೃತಿ ಅಂತ ಬರೀರಿ. ಇನ್ನು ಕೃಷಿ, ಆರೋಗ್ಯ, ಕೃಷಿ, ಸಾರಿಗೆ, ಕೈಗಾರಿಕೆಗಳ ಮಹತ್ವದ ಮೇಲೆ ನಿಮಗೆ ಭಾಳ ಒಂದು ಮೂರು ಮಾರ್ಕ್ಸಿನ ಪ್ರಶ್ನೆಗಳನ್ನ ಕೇಳ್ತಾರೆ. ಏನೇ ಬರಲಿ, ಕೃಷಿ ಕೇಳಿ, ಸಾರಿಗೆ ಕೇಳಿ, ಕೈಗಾರಿಕೆ ಕೇಳಿ, ಎಲ್ಲದಕ್ಕೂ ಕೂಡ ಸೇಮ್ ಪಾಯಿಂಟ್ಸ್ ಬರೀರಿ. ಯಾವ್ದಪ್ಪ ಅಂದ್ರೆ ಉದ್ಯೋಗವನ್ನು ಸೃಷ್ಟಿಸ್ತಾವ, ತಲಾದಾಯ ಹೆಚ್ಚಳ, ರಾಷ್ಟ್ರೀಯ ಆದಾಯ ಹೆಚ್ಚಳ, ಜನರ ಜೀವನ ಮಟ್ಟ ಹೆಚ್ಚಳ, ವಿದೇಶಿ ವಿನಿಮಯ ಗಳಿಕೆ, ಮೂರು ವಲಯಗಳ ಅಭಿವೃದ್ಧಿ, ಜನರ ಬಯಕೆ ಈಡೇರಿಕೆ, ಪ್ರವಾಸೋದ್ಯಮದ ಅಭಿವೃದ್ಧಿ ಅಂತ ಬರೆದ್ರೆ ಸೊ ಖಂಡಿತವಾಗಿ ನಿಮಗೆ ಮೂರು ಮಾರ್ಕ್ಸ್ ಖಂಡಿತವಾಗಿ ಕೊಟ್ಟೆ ಕೊಡ್ತಾರೆ. ಇನ್ನು ನೈಸರ್ಗಿಕ ವಿಕೋಪಗಳಲ್ಲಿ ಕಾರಣಗಳನ್ನು ಕೇಳ್ತಾರೆ. ಸೊ ಅದು ಚಂಡಮಾರುತ ಇರ್ಬೋದು, ಪ್ರವಾಹ ಇರ್ಬೋದು, ಭೂಕುಸಿತ ಇರ್ಬೋದು, ಭೂಕಂಪ, ಕಡಲ ಕೊರೆತ, ಇವೆಲ್ಲವುಗಳಿಗೆ ಸೇಮ್ ಆಗಿರ್ತಕ್ಕಂಥ ಕಾರಣಗಳೇನಪ್ಪ ಅಂದ್ರೆ ಅರಣ್ಯದ ನಾಶ, ನಗರೀಕರಣ, ಅಧಿಕ ಮಳೆ, ಹೂಳು ತುಂಬುವಿಕೆ, ಮಣ್ಣಿನ ಸವೆತ, ಗಣಿಗಾರಿಕೆ, ಮಾನವ ನಿರ್ಮಿತ ಕಾರಣಗಳು. ಇನ್ನು ಇದೇ ಸೇಮ್ ಆಗಿರ್ತಕ್ಕಂಥ ಚಂಡಮಾರುತ, ಪ್ರವಾಹ, ಭೂಕುಸಿತ, ಭೂಕಂಪನ, ಕಡಲ ಕೊರೆತದ ಪರಿಣಾಮಗಳು ಕೇಳಿದ್ರೆ ಏನೆಲ್ಲ ಪಾಯಿಂಟ್ಸ್ಗಳನ್ನ ಬರಿಬೇಕಪ್ಪ ಅಂದ್ರೆ ಜೀವಹಾನಿ, ಆಸ್ತಿ ಪಾಸ್ತಿ ಹಾನಿ, ಕಟ್ಟಡಗಳ ಧಕ್ಕೆ, ಬೆಳೆ ಹಾನಿ, ಸಾರ್ವಜನಿಕ ಸಂಪರ್ಕ ಅಸ್ತವ್ಯಸ್ತ, ಮಣ್ಣಿನ ಸವೆತ, ವಿದ್ಯುತ್ ಸರಬರಾಜಿಗೆ ಅಡಚಣೆ, ಸಾಂಕ್ರಾಮಿಕ ರೋಗಗಳ ಹರಡುವಿಕೆ ಅಂತ ಬರೆದ್ರೆ ಸಾಕು. ಇನ್ನು ಇದೇ ಚಂಡಮಾರುತ, ಪ್ರವಾಹ, ಭೂಕುಸಿತ, ಭೂಕಂಪನದ ಮುನ್ನೆಚ್ಚರಿಕೆ ಕ್ರಮಗಳು ಅಂತ ಒಂದು ಪ್ರಶ್ನೆ ಬರ್ತದೆ. ಇಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳು ಅಂತ ಬಂದಾಗ ನೀವು ಏನೆಲ್ಲ ಆರು ಪಾಯಿಂಟ್ಸ್ ಬರಬೇಕಪ್ಪ ಅಂದ್ರೆ ಎಸ್ ಹವಾಮಾನ ಮುನ್ಸೂಚನಾ ಕೇಂದ್ರಗಳನ್ನು ಸ್ಥಾಪಿಸಬೇಕು, ಅಪಾಯಕಾರಿ ಸ್ಥಳದಿಂದ ಜನರನ್ನು ಸ್ಥಳಾಂತರ, ಸಮೂಹ ಮಾಧ್ಯಮದ ಮೂಲಕ ಮಾಹಿತಿ, ಸೇನಾ ತುಕಡಿ ನಿಯೋಜನೆ, ಆಹಾರ ಉಡುಪುಗಳ ಸಂಗ್ರಹ, ವೈದ್ಯಕೀಯ ಸೇವೆ ಲಭ್ಯತೆ, ಅರಣ್ಯದ ಸಂರಕ್ಷಣೆ ಮತ್ತು ಬೆಳೆಸುವುದು. ಇನ್ನು ಸಾರ್ವಜನಿಕ ಹಣಕಾಸು ಅಥವಾ ಅಂಚೆ ಕಚೇರಿಗಳ ಮಹತ್ವ ಅಂತ ಕೇಳ್ತಾರೆ. ಓಕೆ, ಈ ಅಂಚೆ ಕಚೇರಿ ಹಣಕಾಸಿನ ವ್ಯವಹಾರ, ಅಂಚೆ ಕಚೇರಿಗಳಂತ ಬಂತಂದರೆ ಪೋಸ್ಟ್ ಆಫೀಸ್ಗಳ ಬಗ್ಗೆ ಸೊ ಮಹತ್ವ ಅಥವಾ ಹಣಕಾಸಿನ ವ್ಯವಹಾರ ಸೇವೆಗಳು ಅಂತ ಬರೆದ್ರೆ ಠೇವಣಿಗಳನ್ನು ಸ್ವೀಕರಿಸ್ತದ, ಸಾಲ ಕೊಡ್ತದ, ಹಣದ ವರ್ಗಾವಣೆ, ರಾಷ್ಟ್ರೀಯ ಉಳಿತಾಯ ಪತ್ರ, ಕಿಸಾನ್ ವಿಕಾಸ್ ಪತ್ರ, ಅಂಚೆ ವಿಮೆ, ಪತ್ರ ವ್ಯವಹಾರವನ್ನು ಮಾಡ್ತದೆ. ಇನ್ನು ಇದನ್ನು ಸ್ವಲ್ಪ ನೋಡ್ಕೊಂಡೋಗಿ ಫ್ರೆಂಡ್ಸ್, ಇದು ಭಾಳ ಇಂಪಾರ್ಟೆಂಟ್ ಅದ. ಅಸಂಘಟಿತ ಮತ್ತು ಸಂಘಟಿತ ಕಾರ್ಮಿಕರ ಸಮಸ್ಯೆಗಳು ಅಂತ ನಿಮಗೆ ಪ್ರಶ್ನೆಗಳು ಬರ್ತಾವೆ. ಸೊ ಎರಡು ಮಾರ್ಕ್ಸಿಗೆ ಬರ್ತಕ್ಕಂಥ ಪ್ರಶ್ನೆ, ಇದ್ರದ್ದು ಕೂಡ ಸ್ಕ್ರೀನ್ಶಾಟ್ ತಗೊಳ್ರಿ, ವೆರಿ ಇಂಪಾರ್ಟೆಂಟ್ ಇದೆ. ಅದಿಲ್ಲದೆ ವ್ಯತ್ಯಾಸದಲ್ಲಿ ಇನ್ನೊಂದು ಪ್ರಶ್ನೆ ಯಾವುದಪ್ಪ ಅಂದ್ರೆ ಪ್ರತ್ಯಕ್ಷ ಮತ್ತು ಪರೋಕ್ಷ ತೆರಿಗೆಗಳ ನಡುವಿನ ವ್ಯತ್ಯಾಸ ಅಂತಲೂ ಕೂಡ ಕೇಳ್ತಾರೆ. ಸೊ ಇದು ಕೂಡ ಎರಡು ಮಾರ್ಕ್ಸಿಗೆ ಬರ್ತಕ್ಕಂಥದ್ದು. ಪ್ರತ್ಯಕ್ಷ ತೆರಿಗೆಯಲ್ಲಿ ಸರ್ಕಾರ ಯಾರ ಮೇಲೆ ತೆರಿಗೆ ವಿಧಿಸುತ್ತದೆ ಅವರೇ ಹೊರ್ತಾರೆ. ಪರೋಕ್ಷದಲ್ಲಿ ಸರ್ಕಾರ ವಿಧಿಸಿರುವ ತೆರಿಗೆ ಹೊರೆಯನ್ನು ಇತರರಿಗೆ ವರ್ಗಾಯಿಸ್ತಾರೆ. ಬಟ್ ಪ್ರತ್ಯಕ್ಷ ತೆರಿಗೆ ವರ್ಗಾಯಿಸಲು ಬರೋದಿಲ್ಲ, ಪರೋಕ್ಷ ತೆರಿಗೆ ವರ್ಗಾಯಿಸ್ಬೋದು. ಪ್ರತ್ಯಕ್ಷ ತೆರಿಗೆಗೆ ಉದಾಹರಣೆ ವರಮಾನ, ಕಂಪನಿ, ಸಂಪತ್ತಿನ ಸ್ಟ್ಯಾಂಪು ತೆರಿಗೆ. ಪರೋಕ್ಷ ತೆರಿಗೆಗೆ ಉದಾಹರಣೆ ಆಮದು, ರಫ್ತು, ಸರಕು ಮತ್ತು ಸೇವಾ ವಿದೇಶಿ ವ್ಯಾಪಾರದ ತೆರಿಗೆಗಳು ಅಂತ ಬರಿಬೇಕು. ಇದು ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಅದ. ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ವ್ಯವಸ್ಥೆಯ ಮಹತ್ವ, ಪಾತ್ರ, ಕಾರ್ಯಗಳು. ಇದು ಸಾಮಾಜಿಕ ಸಮಸ್ಯೆಗಳನ್ನು ಎದುರಿಸಲು ಸಹಾಯಕ, ಮೂಲಭೂತ ಸೌಕರ್ಯ ಒದಗಿಸ್ತದ, ಕೃಷಿ ಉಪಕಸುಬುಗಳ ಅಭಿವೃದ್ಧಿ, ಕೌಶಲ್ಯ ಮತ್ತು ದುಡಿಯುವ ಸಾಮರ್ಥ್ಯದ ಹೆಚ್ಚಳ, ಗುಡಿ ಕೈಗಾರಿಕೆ ಅಭಿವೃದ್ಧಿ, ಉದ್ಯೋಗ ಮತ್ತು ಆದಾಯದ ಹೆಚ್ಚಳ, ವಲಸೆ ಹೋಗುವ ನಿಯಂತ್ರಣ, ಮಾರುಕಟ್ಟೆ ನೀರಾವರಿ ಅಭಿ ಅಭಿವೃದ್ಧಿ, ಗ್ರಾಮೀಣ ಅರ್ಥ ವ್ಯವಸ್ಥೆಯ ಅಭಿವೃದ್ಧಿ, ರಾಜಕೀಯ ಶಿಕ್ಷಣ. ಇನ್ನು ವಿಶ್ವಸಂಸ್ಥೆಯ ಗುರಿ ಮತ್ತು ಉದ್ದೇಶಗಳು ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಐದಿದಾವ. ವಿಶ್ವಶಾಂತಿ ಮತ್ತು ಸುಭದ್ರತೆ, ರಾಷ್ಟ್ರಗಳ ಮಧ್ಯೆ ಪರಸ್ಪರ ಮೈತ್ರಿ, ಮಾನವ ಹಕ್ಕುಗಳ ಬಗ್ಗೆ ನಂಬಿಕೆ, ಜಾಗತಿಕ ಸಮಸ್ಯೆಗಳಿಗೆ ಪರಿಹಾರ, ಜಾಗತಿಕ ಒಡಂಬಡಿಕೆಗೆ ಮನ್ನಣೆ, ರಾಷ್ಟ್ರಗಳ ಪರಸ್ಪರ ಸೌಹಾರ್ದಯುತೆಗೆ ಒತ್ತು. ಇನ್ನು ಸೇಮ್ ಕ್ವಶನ್, ಪಂಚವಾರ್ಷಿಕ ಯೋಜನೆಯ ಉದ್ದೇಶಗಳು ಅಥವಾ ಸಾರ್ವಜನಿಕ ಹಣಕಾಸಿನ ಮಹತ್ವ, ಉತ್ಪಾದನೆಯ ಗರಿಷ್ಠ ಮಟ್ಟದ ಹೆಚ್ಚಳ, ಉದ್ಯೋಗಾವಕಾಶದ ಹೆಚ್ಚಳ, ಆರ್ಥಿಕ ಅಸಮಾನತೆ ಹೋಗಲಾಡಿಸೋದು, ಆರ್ಥಿಕ ಸ್ಥಿರತೆ ಕಾಪಾಡೋದು, ಅರ್ಥವ್ಯವಸ್ಥೆ ಆಧುನೀಕರಣ, ಪ್ರಜೆಗಳ ಕಲ್ಯಾಣ, ಬಡತನ ಮತ್ತು ನಿರುದ್ಯೋಗ ಹೋಗಲಾಡಿಸೋದು. ಇನ್ನು ಪ್ರತಿ ಸಾರಿ ಬರ್ತಕ್ಕಂಥ ಪ್ರಶ್ನೆಗಳೇನಪ್ಪ ಅಂದರೆ, ಸೊ ಇಲ್ಲಿ ಅವ್ರು ಕೊಟ್ಟಿದ್ದಾರೆ. ಸೊ ಆಲ್ರೆಡಿ ನೀವು ಏನು ಮಾಡಬೇಕಾಗಿತ್ತಪ್ಪ ಅಂದ್ರೆ ಭಾಳ ಸರಿ ಕೇಳಿರ್ತಕ್ಕಂಥ ಪ್ರಶ್ನೆ, ಇವುಗಳನ್ನ ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಡ್ರಿ. ಯಾವ್ದು ನೋಡ್ರಿ, ಬ್ರಿಟಿಷ್ ಶಿಕ್ಷಣ ನೀತಿಯ ಪರಿಣಾಮಗಳು ಇಪ್ಪತ್ತು ಸಾರಿ ಕೇಳಿದ್ದಾರೆ. ಇನ್ನು ಅಸ್ಪೃಶ್ಯತೆ ನಿವಾರಣೆಯ ಕ್ರಮಗಳು, ಅದು ಕೂಡ ಇಪ್ಪತ್ತು ಸಾರಿ ಇಲ್ಲಿ ತನಕ ಪ್ರಶ್ನೆಗಳನ್ನ ಕೇಳಿದ್ದಾರೆ. ನೋಡಿ, ಬ್ಯಾಂಕ್ ನಿರ್ವಹಿಸುವ ಕಾರ್ಯಗಳು, ಸೊ ಪದೇ ಪದೇ ಬರುವ ಪ್ರಶ್ನೆಗಳು. ಕೈಗಾರಿಕೆಯ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶ, ಹದಿನೆಂಟುನೂರ ಐವತ್ತೇಳರ ದಂಗೆ ವಿಫಲತೆಗೆ ಕಾರಣಗಳು, ಲಿಂಗ ತಾರತಮ್ಯ ಹೋಗಲಾಡಿಸುವ ಕ್ರಮಗಳು, ನಿರುದ್ಯೋಗ ಸಮಸ್ಯೆಗೆ ಪರಿಹಾರ, ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆ, ಉದ್ಯಮಶೀಲತೆಯ ಕಾರ್ಯ, ಅರಣ್ಯ ಸಂರಕ್ಷಣಾ ವಿಧಾನ, ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯ ಮಹತ್ವ, ಬಕ್ಸಾರ್ ಕದನದ ಪರಿಣಾಮಗಳು. ಸೊ ನಾನು ಇದನ್ನು ಸ್ವಲ್ಪ ಇನ್ನೊಂದ್ಸರಿ ತೊಗೊಳ್ತೀನಿ. ಹನ್ನೆರಡು ಕ್ವಶನ್ಸ್ಗಳನ್ನ ಪ್ರಿಪೇರ್ ಮಾಡ್ಕೊಡ್ರಿ. ಐದಾರು ಕ್ವಶನ್ಸ್ಗಳು ನಿಮ್ಗೆ ಏನಾಗ್ತಾವಪ್ಪ ಅಂದ್ರೆ ರಿಪೀಟ್ ಆಗೇ ಆಗ್ತಾವ. ಸೊ ಅದೇ ಥರನಾಗಿರ್ತಕ್ಕಂಥ ಪ್ರಶ್ನೆಗಳು ಯಾವ ಕೇಳಿದ್ದಾರೆ ನೋಡಿ. ಎಸ್, ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಪ್ರೇರಿತವಾದ ಅಂಶಗಳು, ಸೊ ವೆರಿ ಇಂಪಾರ್ಟೆಂಟ್, ಎಂಟು ಸರಿ ಕೇಳಿದ್ದಾರೆ. ಆಮೇಲೆ ತೀವ್ರಗಾಮಿಗಳ ಪಾತ್ರ ಕೇಳಿದ್ದಾರೆ, ಭಯೋತ್ಪಾದನೆಯ ಪರಿಣಾಮಗಳು, ಅಸಹಕಾರ ಚಳವಳಿ ಬಗ್ಗೆ ಪ್ರಶ್ನೆ ಬಂದಿದೆ. ಓಕೆ, ಹೇಳಿದ್ದೀನಿ. ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರ ನಡುವಿನ ವ್ಯತ್ಯಾಸ, ಮಹಿಳಾ ಸ್ವಸಹಾಯ ಸಂಘಗಳನ್ನು ಓದ್ಕೊಂಡೋಗ್ರಿ, ಸರ್ಕಾರದ ಆದಾಯದ ಮೂಲಗಳು, ಗ್ರಾಮೀಣಾಭಿವೃದ್ಧಿಯ ಮಹತ್ವ ಹೇಳಿದ್ದೀನಿ, ಚಂಡಮಾರುತದ ಪರಿಣಾಮಗಳನ್ನು ನಿಮ್ಗೆ ಏನು ಮಾಡಿದಾರಪ್ಪ ಅಂದ್ರೆ ಬಹಳ ಸರಿ ಕೇಳಿದ್ದಾರೆ, ಅದನ್ನು ನೋಡ್ಕೊಂಡು ಹೋಗಿ. ಇನ್ನು ನಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳು, very most important question. British ಭೂಕಂದಾಯ ನೀತಿಯ ಪರಿಣಾಮಗಳು, ಸಮಾಜ ಸುಧಾರಣೆ ಮತ್ತು ಸ್ವಾತಂತ್ರ್ಯ ಹೋರಾಟದಲ್ಲಿ ಸಾಧನೆಗಳು, ಆರ್ಯ ಸಮಾಜದ ಸುಧಾರಣೆ, ಸುಭಾಷ್ ಚಂದ್ರ ಬೋಸ್ರವರ ಪಾತ್ರ, ಸೊ ಕಲ್ಕೊಂಡೋಗಿ. ಗೋವಾ ಪೋರ್ಚುಗೀಸರಿಂದ ಹೇಗೆ ವಿಮುಕ್ತಿ ಮಾಡಿದರು, ಭಾರತದಲ್ಲಿ ಸಾಕ್ಷರತಾ ಪ್ರಮಾಣ ಹೆಚ್ಚಳಕ್ಕೆ ಕ್ರಮಗಳು, ವಿಶ್ವಸಂಸ್ಥೆಯ ಉದ್ದೇಶ ಇವಾಗಲೇ ಹೇಳಿದ್ದೀನಿ. ಓಕೆ, ಪರ್ಯಾಯ ಪ್ರಸ್ಥಭೂಮಿಯ ಪ್ರಾಮುಖ್ಯತೆ ನೋಡ್ಕೊಂಡೋಗ್ರಿ, ಸಾರಿಗೆಯ ಮಹತ್ವ ಹೇಳಿದ್ದೀನಿ, ಉದ್ಯಮಿಯ ಕಾರ್ಯಗಳು, ಅಂಚೆ ಕಚೇರಿಯ ಸೇವೆಗಳು ಈಗಲೇ ನಾನು ಏನು ಮಾಡಿದ್ದೆ, ಸೊ ಎಕ್ಸ್ಪ್ಲೇನನ್ನು ಮಾಡಿದ್ದೀನಿ. ಇನ್ನು ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಮುಖ್ಯ ಉದ್ದೇಶಗಳು, ವ್ಯವಸಾಯದ ಪ್ರಾಮುಖ್ಯತೆ, ಭಾರತದಲ್ಲಿನ ಕೃಷಿಯ ವಿಧಗಳು, ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳು, ಭಾರತದ ವ್ಯವಸಾಯ ಮಾನ್ಸೂನ್ ಜೊತೆಗೆ ಆಡುವ ಜೂಜಾಟ, ಮಾರ್ತಾಂಡವರ್ಮ ಭಾರತದಲ್ಲಿ ಡಚರನ್ನು ಹೇಗೆ ನಿಯಂತ್ರಿಸಿದ, ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮಗಳು ಅನ್ನೋದನ್ನು ಕಲಿತ್ರೆ ಮೂವತ್ತಾರು ಪ್ರಶ್ನೆ ಕಲಿತ್ರೆ ಹದಿನೈದು ಪ್ರಶ್ನೆ.